ಹಲೋ, ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ. ಹಾಗೆ ನಂದು ಇವತ್ತು ಬೆಳಿಗ್ಗೆ ಪೂಜೆ ಎಲ್ಲ ಆಯಿತು. ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಇವತ್ತು ಬೇರೆ ಅಮಾವಾಸ್ಯೆ ಎಲ್ಲ, ಹಾಗಾಗಿ ಎಲ್ಲ ಪೂಜೆ ಎಲ್ಲ ಮುಗೀತು. ಬೆಳಗ್ಗೆನೇ ಬೇಗನೆ ಕೆಲಸನೂ ಆಯಿತು. ಇನ್ನು ಹಾಗೆ ಬಂದು ಬೇಗ ತಿಂಡಿ, ಕಾಫಿ ಮಾಡ್ಕೊಂಡು ತಿಂಡಿ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ತಿಂಡಿಗೆ ಬಂದು ಇವತ್ತು ಇಡ್ಲಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಕಾಫಿ ಮಾಡ್ಕೊತಾ ಇದ್ದೀನಿ. ಬೆಲ್ಲ ಹಾಕೋತಾ ಇದ್ದೀನಿ ಒಂದೆರಡು ಸ್ಪೂನು. ಮತ್ತು ಹಾಗೆ ಕಾಫಿ ಹುಡಿ ಹಾಕ್ಕೊಂಡೆ, ಬೆಲ್ಲ ಹಾಕ್ಕೊಂಡೆ ಕಾಫಿ ಮಾಡ್ಕೊತಾಯಿದ್ದೀನಿ. ಫ್ರೆಂಡ್ಸ್, ನಮ್ಮಲ್ಲಿ ಸಾಮಾನ್ಯ ಸಕ್ಕರೆ ತಂದು ಇಡ್ತೀವಿ ಮನೇಲಿ, ಆದ್ರೂ ಸಕ್ಕರೆ ಯೂಸ್ ಮಾಡಲ್ಲ. ಯೂಸ್ ಮಾಡ್ತಾಯಿದ್ವಿ, ಇಲ್ಲ ಅಂತೇನಿಲ್ಲ. ನಾವು ಇವಾಗ ಯೂಸ್ ಮಾಡ್ತಾಯಿಲ್ಲ ಅಷ್ಟೇ. ಫುಲ್ಲು ನಾವು ಬೆಲ್ಲಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ಬೆಲ್ಲದ ಕಾಫಿ, ಟೀ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾವೆಲ್ಲ ಹಳ್ಳೀಲಿದ್ದಾಗ ಇದನ್ನೇ ಕುಡಿತಾ ಇದ್ವಿ. ಈಗಂತ ಶುಗರ್ ಅಂತ ಬಂದಿರೋದಷ್ಟೇ. ಸಾಮಾನ್ಯವಾಗಿ ನಮ್ಮಲ್ಲಿ ಕಪ್ಪು ಬೆಲ್ಲ ತಂದವಾಗ ಕೊಡಗಿನ ಸೈಡಲ್ಲಿ ಡಿಕಾಕ್ಷನ್, ಅದು ಕಟನ್ ಚಾಯ ಅಂತ ಹೇಳ್ತಾರಲ್ಲ, ಅದೇ ಜಾಸ್ತಿ ಮಾಡ್ತಾಯಿದ್ದಿದ್ದು. ಬೆಳಗಿಂದ ಎದ್ದ ತಕ್ಷಣ ಒಂದು ಲೋಟ ದೊಡ್ಡದಾಗಿ ಒಂದು ಲೋಟ ಕಾಫಿ ಕೊಡ್ತಿದ್ರು. ಅದಕ್ಕೆ ಅವಲಕ್ಕಿ ಬರುತ್ತಲ್ಲ, ಪೇಪರ್ ಅವಲಕ್ಕಿ, ನಮ್ಮ ಟೈಮಲ್ಲಿ ನಾವು ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ಅದನ್ನೇ ಕೊಡ್ತಾ ಇದ್ದಿದ್ದು, ಅಮ್ಮನೂ ಅದನ್ನೇ ಕೊಡ್ತಾ ಇದ್ದಿದ್ದು. ಬೆಳಗ್ಗೆ ಎದ್ದ ತಕ್ಷಣ ಕಟನ್ ಚಾಯ ಮತ್ತು ಆಮೇಲೆ ಹಾಲು ಇರ್ತಿತ್ತು, ಹೋಟೆಲ್ ಮಾಡ್ತಿದ್ರು, ಹಾಲು ಇರ್ತಿತ್ತು. ಆದರೂ ನಮಗೆ ಬೆಲ್ಲ ಹಾಕಿ, ಕಾಫಿ ಹುಡಿ ಹಾಕಿ, ಕಟನ್ ಚಾ, ಖಾಲಿ ಕಾಫಿ ಮಾಡಿ ಒಂದು ಸ್ವಲ್ಪ ಅವಲಕ್ಕಿ ಕೊಡೋರು ಬೆಳಗ್ಗೆ. ಏನಕ್ಕೆ ಕಾಫಿ ಜೊತೆ, ಊಟ ಕಾಫಿ ಜೊತೆಗೆ ತುಂಬಾ ಚೆನ್ನಾಗಿರ್ತಿತ್ತು ಅವಾಗ. ಅದು ಅವಾಗಿಂದ ಅಭ್ಯಾಸ ಆಗಿ ಆಗಿ ನಮಗೀಗ ಹಾಲಿನ ಕಾಫಿ ಕುಡಿಯೋದು ಅಂದರೆ ಸ್ವಲ್ಪ ಅಲರ್ಜಿ. ಫ್ರೆಂಡ್ಸ್, ಕಾಫಿ ಮಾಡ್ಕೊಂಡ್ವಿ. ಇವತ್ತು ಇಡ್ಲಿಗೆ ರುಬ್ಬಿಟ್ಟಿದ್ದೆ, ಇಡ್ಲಿ ಮಾಡಬೇಕು, ಹಾಗೆ ಇಡ್ಲಿಗೆ ಸಾಂಬಾರು ಮಾಡಬೇಕು. ಫ್ರೆಂಡ್ಸ್, ನನಗೂ ವರ್ಷನ್ಗೂ ಕಾಫಿ ಮಾಡಿಕೊಂಡೆ. ಇಡ್ಲಿಗೆ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಇಡ್ಲಿಗೆ ಸಾಂಬಾರು ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಳೆ ಹಾಕ್ಕೊತಾ ಇದ್ದೀನಿ ಒಂದು ಕಪ್ಪಾಗಷ್ಟು. ಇದಕ್ಕೆ ಬಂದು ಇವತ್ತು ನಾನು ಹೀರೆಕಾಯಿ ಸಣ್ಣಗೆ ಹಚ್ಕೊಂಡಿದ್ದೀನಿ, ತುಂಬ ಅಂದರೆ ತುಂಬ ಸಣ್ಣಗೆ ಈರುಳ್ಳಿ ಹಚ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಹೋಳು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಎರಡು ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಒಂದು 3-4 ವಿಷಲ್ ಕೂಗಿಸ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಮತ್ತು ಸಖತ್ತಾಗಿರುತ್ತೆ. ನೋಡಿ, ನಾನು ತೋರಿಸ್ತೀನಿ. ನಮ್ಮನೇಲಿ ಇಡ್ಲಿಗೆ ಸಾಂಬಾರಂತೂ ಒಂದೊಂದು ಥರ ಮಾಡ್ತಾ ಇರ್ತೀನಿ. ಇವತ್ತು ಹೀರೆಕಾಯಿ ಹಾಕ್ಬಿಟ್ಟು ಇಡ್ಲಿಗೆ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಇದನ್ನು ವಿಷಲ್ 2-3 ವಿಷಲ್ ಕೂಗಿಸ್ಕೊತೀನಿ. ಬೇಳೆ ಬೇಯಲಿ, ಬೇಗ ಎಣ್ಣೆ ಬೇಯಲಿ ಅಂತ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ.
ಫ್ರೆಂಡ್ಸ್, ಮೈಸೂರಲ್ಲಿ ಮಳೆ ಸ್ಟಾರ್ಟ್ ಆಗಿದೆ ಇವತ್ತು ಬೆಳಗ್ಗೆನೆ.
ಹಾಂ ಫ್ರೆಂಡ್ಸ್, ಬೇಳೆ ಎಲ್ಲ ಬಂದು ಸ್ವಲ್ಪ ನೀರು ಹಾಕೋತೀನಿ, ಸ್ವಲ್ಪ ಗಟ್ಟಿ ಇದೆ ಅಂತ. ನಾನು ಬರೀ ಗಟ್ಟಿಯಾಗಿ ಬೇಯಿಸ್ಕೊಂಡಿದ್ದೆ. ಮತ್ತು ಇದಕ್ಕೆ ನಾನು ಬಂದು ಬೇಳೆ ಸಾಂಬಾರು ಪೌಡ್ರ್ ಹಾಕೋತಾ ಇದ್ದೀನಿ. ಒಂದು ಸ್ಪೂನ್, 1.5 ಸ್ಪೂನ್ ಹಾಕೋತಿದ್ದೀನಿ ನೋಡಿರಿ ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ಬೆಲ್ಲ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಹಾಗೆ ಒಂದು ಒಗ್ಗರಣೆ ತೊಗೋತೀನಿ. ಅದಕ್ಕೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಸಾಸಿವೆ ಜೀರಿಗೆ ತೊಗೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಬಂದು ಹಿಂಗೆ ತೊಗೊಂಡಿದ್ದೀನಿ. ಫಸ್ಟು ಹಿಂಗೆ ಹಾಕ್ಕೊತೀನಿ. ನಮ್ಮಲ್ಲಿ ಇಡ್ಲಿ ಸಾಂಬಾರು ಅಂದರೆ ಇಷ್ಟಪಟ್ಟು ತಿಂತೀವಿ ಫ್ರೆಂಡ್ಸ್. ನಾನು ಹೋಟೆಲ್ಗೆಲ್ಲ ಹೋದರೆ ಇಡ್ಲಿ ಸಾಂಬಾರು, ಮಸಾಲೆ ದೋಸೆ ತುಂಬ ಇಷ್ಟಪಟ್ಟು ತಿಂತೀನಿ. ಮತ್ತು ಇನ್ನು ಹೋಟ್ಲಲ್ಲಿ ಇನ್ನೇನು ಅಂದರೆ ಇನ್ನೇನು ಇಷ್ಟಪಡಲ್ಲ, ಅದಷ್ಟೇ ತಿನ್ನೋಕೆ ಇಷ್ಟಪಡೋದು ಹೋಟ್ಲಿಗೆ ಹೋದರೆ. ಫ್ರೆಂಡ್ಸ್, ಒಗ್ಗರಣೆ ಹಾಕೋತೀನಿ. ಒಗ್ಗರಣೆ ಆಯಿತು, ಹಾಗೆ ಸಾಂಬಾರು ರೆಡಿ ಆಯಿತು ಇಡ್ಲಿಗೆ. ಫ್ರೆಂಡ್ಸ್, ಚೆನ್ನಾಗಿ ಕುದಿಯೋಕೆ ಬಿಡ್ತೀನಿ. ಆಯಿತು, ಸಾಂಬಾರು ರೆಡಿ ಆಯಿತು ಇಡ್ಲಿಗೆ. ಫ್ರೆಂಡ್ಸ್, ಇಡ್ಲಿ ಸಾಂಬಾರು ರೆಡಿ ಆಯಿತು. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ಹಾಗೆ ಕಡೆ ಶ್ರಾವಣ ಶನಿವಾರದಲ್ಲಿ ಶನಿವಾತ್ಮನ ದೇವಸ್ಥಾನದಲ್ಲಿ ದೇವ್ರದ್ದು ಮೆರವಣಿಗೆ ಮಾಡಿದರು. ನಾನು ಅದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ನನ್ನ ಚಾನಲ್ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವೀಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ. Okay friends, bye.